ಭಾರತ ದೇಶದಲ್ಲಿ ಹಲವು ನಟಿಮಣಿಯರು ಕಿರುತೆರೆ, ಬೆಳ್ಳಿತೆರೆ ಎರಡರಲ್ಲೂ ಹೆಸರು ಮಾಡಿದ್ದಿದೆ. ಅಂತೆಯೇ ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸಿ ಪ್ರಬುದ್ಧ ನಟಿ ಅಂತ ಹೆಸರು ಪಡೆದವರಲ್ಲಿ ನಟಿ Shweta Basu Prasad ಕೂಡ ಒಬ್ರು. ಹಿಂದಿ ಸಿನಿಮಾಗಳಲ್ಲಿ ಬಾಲನಟಿಯಾಗಿ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟ ಶ್ವೇತಾ ಬೆಂಗಾಳಿ, ತೆಲುಗು, ತಮಿಳು ಸಿನಿಮಾಗಳಲ್ಲಿಯೂ ಕಾಣಿಸ್ಕೊಂಡ್ರು. ಗ್ಲಾಮರ್ ಪಾತ್ರಗಳಿಂದ ಹಿಡಿದು ಐತಿಹಾಸಿಕ ಪಾತ್ರಗಳಿಗೆ ಜೀವ ತುಂಬಿದ ಈ ನಟಿ ಸಾಕಷ್ಟು ಸಂಖ್ಯೆಯ ಪ್ರೇಕ್ಷಕರ ಫೇವರೇಟ್ ನಟಿ. ಎರಡ್ ಸಾವಿರದ ಎರಡರಲ್ಲಿ ಮಕ್ದಿ ಸಿನಿಮಾದ ಇವರ ನಟನೆಗೆ ಬಾಲನಟಿ ವಿಭಾಗದಲ್ಲಿ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಕೂಡ ಸಿಕ್ಕಿತ್ತು. ಶ್ವೇತಾ ತಂದೆ ನಿರ್ದೇಶನ ಮಾಡ್ತಿದ್ರೆ ತಾಯಿ ಸಂಗೀತಗಾರ್ತಿ, ಬರಹಗಾರ್ತಿ ಆಗಿದ್ರು. ಇವರ ತಾತ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಕೆಲಸ ಮಾಡ್ತಿದ್ರಂತೆ. ಇಂತಹ ಕುಟುಂಬದಲ್ಲಿ ಹುಟ್ಟಿದ ಶ್ವೇತಾ ಮುಂದೊಂದು ದಿನ ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ಲು ಅನ್ನೋ ಮಾತು ಕೇಳಬೇಕಾಗಿ ಬಂದಾಗ ಹೇಗಾಗಿರ್ಬೇಕು ಅಲ್ವಾ? Shweta Basu Prasad ಇವರ ಹೆಸರು ಈಗ ಅಷ್ಟಾಗಿ ಗೊತ್ತಿರ್ಲಿಕ್ಕಿಲ್ಲ. ಆದರೆ ಹದಿನೈದು ವರ್ಷಗಳ ಹಿಂದೆ ತೆಲುಗು ಇಂಡಸ್ಟ್ರಿಯಲ್ಲಿ ಈ ನಟಿ ಸಂಚಲನ ಮೂಡಿಸಿದ್ರು. ಪತ್ರಿಕೆಗಳಿಗೆ ಲೇಖನ ಬರಿತಾ ಇದ್ದ ಶ್ವೇತಾ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಧಾರಾವಾಹಿಗಳಿಗೆ ಬಣ್ಣ ಹಚ್ಚಿದ್ದಾರೆ, ವೆಬ್ ಸೀರೀಸ್ನಲ್ಲೂ ಕಾಣಿಸಿಕೊಂಡಿದ್ದಾರೆ. ಈ ಎಲ್ಲ ಕೆಲಸಗಳಿಗೆ ಪ್ರತಿಫಲವಾಗಿ ಅವರು ಹಲವು ಪ್ರಶಸ್ತಿಗಳನ್ನು ಕೂಡ ಬಾಚಿಕೊಂಡಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಜನರ ಪ್ರೀತಿ ಗಳಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೈದರಾಬಾದ್ನ ಐಷಾರಾಮಿ ಹೋಟೆಲ್ ಒಂದರಲ್ಲಿ ಶ್ವೇತಾ ಪೊಲೀಸರ ಕಣ್ಣಿಗೆ ಬಿದ್ದಾಗ ನಿಜಕ್ಕೂ ರಾಷ್ಟ್ರ ಬೆಚ್ಚಿ ಬಿದ್ದಿತ್ತು. ಅದು ವೇಶ್ಯಾವಾಟಿಕೆ ವಿಚಾರದಲ್ಲಿ. ಹೀರೋಯಿನ್ಸ್ ಈ ರೀತಿ ಮಾಡೋದು ಸಹಜ. ಹಲವು ಆರ್ಥಿಕ ಸಮಸ್ಯೆ, ಅವಕಾಶಗಳ ಕೊರತೆ, ಕುಟುಂಬಕ್ಕೆ ಸಹಾಯ ಮಾಡಬೇಕಾದ ಅನಿವಾರ್ಯತೆಯಿಂದ ನಾನು ಈ ದಂಧೆಗೆ ಇಳಿದೆ ಅಂತ ಶ್ವೇತಾ ಅವತ್ತು ಹೇಳಿಕೆ ಕೊಟ್ಟಿದ್ರು ಅಂತ ಸುದ್ದಿಯಾಗಿತ್ತು. ಅಷ್ಟೇ ಅಲ್ಲದೆ ಈ ಕೆಲಸ ಮಾಡೋದಕ್ಕೆ ಅವರಿಗೆ ಚಿತ್ರರಂಗದ ಕೆಲವರಿಂದ ಪ್ರೋತ್ಸಾಹ ಕೂಡ ಸಿಕ್ಕಿತ್ತಂತೆ. ಬಡತನದಿಂದ ಹೊರಬಂದು ನೆಮ್ಮದಿಯ ಜೀವನ ಮಾಡೋದಕ್ಕೆ ಬೇರೆ ಎಲ್ಲ ದಾರಿಗಳು ಮುಚ್ಚಿದಾಗ ನಟಿ ಶ್ವೇತಾ ಇಂತಹ ಕೆಲಸಕ್ಕೆ ಕೈ ಹಾಕಿದ್ರು. ಆಮೇಲೆ ಪುನರ್ವಸತಿ ಕೇಂದ್ರದಿಂದ ಹೊರಬಂದ ನಂತರ ಅವರು ಮತ್ತೆ ಸಿನಿಮಾ ರಂಗದಲ್ಲಿ ಮರಳಿದ್ರು ಅಂತ ಸಾಕಷ್ಟು ಮಾತುಗಳು ಹರಿದಾಡಿದ್ವು. ಆದರೆ ಈ ಘಟನೆ ಬಗ್ಗೆ ಸರಿಯಾದ ಸ್ಪಷ್ಟತೆ ಸಿಕ್ಕಿಲ್ಲ. ರೋಹಿತ್ ಮಿತ್ತಲ್ ಅನ್ನೋರ ಜೊತೆ ಡೇಟಿಂಗ್ ಮಾಡ್ತಿದ್ದ ಶ್ವೇತಾ ಹಲವು ಬಾರಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದಿದೆ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ರೋಹಿತ್ ಜೊತೆಗಿರೋ ಫೋಟೋಗಳನ್ನ ಹಾಕ್ತಿದ್ದಿದ್ದನ್ನ ನೋಡಿದ್ರೆ ಈ ಜೋಡಿ ಪ್ರೀತಿಸ್ತಿದ್ದಾರೆ ಅಂತ ಆರಾಮವಾಗಿ ಹೇಳಬಹುದಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಕಿರುತೆರೆ ನಟಿ Shweta Basu Prasad ಅವರು ಮದುವೆಯಾಗಿ ಕೆಲವೇ ತಿಂಗಳುಗಳಿಗೆ ಗಂಡನಿಂದ ವಿಚ್ಛೇದನ ಪಡೆದರು. ಇದು ಅನೇಕರಿಗೆ ಆಶ್ಚರ್ಯವನ್ನ ಮೂಡಿಸಿತ್ತು.
ಎರಡು ಸಾವಿರದ ಹದಿನೇಳರ ಸಮಯದಲ್ಲಿ ಚಂದ್ರನಂದಿನಿ ಅನ್ನೋ ಧಾರಾವಾಹಿ ಪ್ರಸಾರವಾಗ್ತಿತ್ತು. ಚಂದ್ರಗುಪ್ತ ಮೌರ್ಯ, ಚಾಣಕ್ಯ ಅವರಿಗೆ ಸಂಬಂಧಪಟ್ಟ ಈ ಧಾರಾವಾಹಿಯಲ್ಲಿ ನಂದಿನಿ ಪಾತ್ರ ತುಂಬ ಮುಖ್ಯವಾದದ್ದು. ಈ ಐತಿಹಾಸಿಕ ಧಾರಾವಾಹಿಯಲ್ಲಿ ನಂದಿನಿ ಪಾತ್ರಕ್ಕೆ ಹೆಚ್ಚು ಒತ್ತು ನೀಡಲಾಗಿತ್ತು. ಈ ಸೀರಿಯಲ್ನಲ್ಲಿ ನಂದಿನಿ ರೂಪಾ ಅನ್ನೋ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಪಾತ್ರವನ್ನ ಮಾಡಿ ಎಲ್ಲರಿಂದ ಸೈ ಅನ್ನಿಸ್ಕೊಂಡ್ರು ಶ್ವೇತಾ. ನಂದಿನಿ ಪಾತ್ರವು ಬುದ್ಧಿವಂತಿಕೆ, ಸೌಂದರ್ಯದ ಪ್ರತಿರೂಪ. ಅತಿ ಹೆಚ್ಚು ಜನರು ಇದನ್ನ ನೋಡಿ ಮೆಚ್ಕೊಂಡಿದ್ರು. ಶ್ವೇತಾ ಬಿಟ್ಟು ಬೇರೆ ಯಾರೂ ಕೂಡ ಇದನ್ನ ಮಾಡಿದ್ರೂ ಇವರಷ್ಟು ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಹೇಳೋದು ಕಷ್ಟನೇ. ಈ ಸೀರಿಯಲ್ನಲ್ಲಿ ಐತಿಹಾಸಿಕ ಕಾಸ್ಟ್ಯೂಮ್ನಲ್ಲಿ ಶ್ವೇತಾ ತುಂಬ ಅದ್ಭುತವಾಗಿ ಕಾಣಿಸಿದ್ರು. ಕುದುರೆ ಸವಾರಿ, ಕತ್ತಿ ಹಿಡಿದು ಯುದ್ಧ ಮಾಡೋದು, ಪ್ರೌಢರಾಗಿ ಯೋಚಿಸಿ ನಟಿಸೋದು ಅಷ್ಟು ಸರಳವಾದುದಲ್ಲ. ಜನರು ಇಂದಿಗೂ ಈ ಪಾತ್ರವನ್ನ ಮರೆತಿಲ್ಲ. ಹೀಗೆ ಗ್ಲಾಮರ್ ಪಾತ್ರವಾದರೂ ಕೂಡ ಶ್ವೇತಾ ತುಂಬ ಚೆನ್ನಾಗಿ ಬೋಲ್ಡ್ ಆಗಿ ನಟಿಸ್ತಾರೆ. ಶ್ವೇತಾ ಅವರ ನಟನೆಯನ್ನ ನೀವು ನೋಡಿದ್ರೆ, ಮೆಚ್ಕೊಂಡಿದ್ರೆ ಅದ್ರ ಬಗ್ಗೆ ನಮಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ನಮಸ್ಕಾರ.